ಇತ್ತೀಚೆಗೆ ನಡೆದಂತಹ UPSC 2023-24ರ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಹಲಗೂರು ಸಮೀಪದ ಬೀರೂಟ ಗ್ರಾಮದ ಬಿಎಸ್ ಚಂದನ್ ಅವರಿಗೆ ಮಾಸ್ಟರ್ ದೊಡ್ಡಿ ಶಾಲೆಯಲ್ಲಿ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ರೇಷ್ಮೆ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾದ ಕಿರಣ್ಗೆರೆ ಜಗದೀಶ್ ಅವರು ಉದ್ಘಾಟಿಸಿದರು.
ಚಪ್ಪಾಳೆಯ ಮೂಲಕ ಎಲ್ಲರೂ.
ನಂತರ ಮಾತನಾಡಿದ ಅವರು, ಕಾಡಂಚಿನ ಗ್ರಾಮದಲ್ಲಿ ಶ್ರಮಪಟ್ಟು ಓದಿ UPSC ಪರೀಕ್ಷೆಯಲ್ಲಿ ಪಾಸಾಗಿರುವ ಚಂದನ್ ಅವರ ಸಾಧನೆ ನಮಗೆಲ್ಲ ಖುಷಿ ತಂದಿದೆ. ಅದರಲ್ಲೂ ಚಂದನ್ ಅವರಿಗೆ ವಿದ್ಯಾಭ್ಯಾಸ ಕಲಿಸಿದ ಶಿಕ್ಷಕರೇ ಇವತ್ತು ಅಭಿನಂದನಾ ಸಮಾರಂಭ ಏರ್ಪಡಿಸಿರುವುದು ಪ್ರಶಂಸನೀಯವಾಗಿತ್ತು. ಈ ಸಾಧನೆಗೆ ಅವರ ತಾಯಿ ಹಾಗೂ ಅಣ್ಣನ ಅತಿ ಹೆಚ್ಚು ಬೆಂಬಲವೇ ಕಾರಣ ಎಂದರು.
ಯಶಸ್ಸು ಎಂಬುದು ವಿದ್ಯಾಭ್ಯಾಸದಿಂದ ಒಂದೇ ಸಾಧ್ಯ ಆಗಲ್ಲ, ತಂತ್ರಜ್ಞಾನದ ಅಷ್ಟೇ ಸಾಕಾಗಲ್ಲ, ಕುಶಲತೆ ಅಷ್ಟೇ ಸಾಕಾಗಲ್ಲ. ಯಶಸ್ಸು ಅಂತಕ್ಕಂಥದ್ದು ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಆತ್ಮದಲ್ಲಿರ್ತಕ್ಕಂತಹ ಬರ್ನಿಂಗ್ ಡಿಸೈರ್, ಜ್ವಾಲಾಮುಖಿಯಾದಂತಹ ನಿಮ್ಮ ಆಸೆ ನಿಮ್ಮ ಮನಸ್ಸಿನಲ್ಲಿರ್ಬೇಕು. ನಿಮ್ಮಲ್ಲಿ ಚಾಲನಾ ಶಕ್ತಿ ಇರಬೇಕು, ಅಂತರಂಗದಲ್ಲಿ ಚಾಲನಾ ಶಕ್ತಿ ಇರಬೇಕು. ಈ ಬರ್ನಿಂಗ್ ಡಿಸೈರು, ಅಂತರಾತ್ಮದಲ್ಲಿರ್ತಕ್ಕಂತಹ ಚಾಲನಾ ಶಕ್ತಿ ಅದು ಸುಮ್ಮನೆ ಬರಲ್ಲ. ಹಸಿವು, ಬಡತನ ಮತ್ತು ಅವಮಾನಗಳಿಂದ ಬರುತ್ತೆ. ಆ ರೀತಿಯಾಗಿ ಪ್ರತಿ ಮನೆಯಲ್ಲೂ, ಅಕ್ಕಪಕ್ಕದಲ್ಲಿ, ಸ್ನೇಹಿತರು, ಸಂಬಂಧಿಕರಲ್ಲಿ ಪ್ರತಿ ಕ್ಷಣದಲ್ಲೂ ಕೂಡ ಏನಾದ್ರೂ ಒಂದು ರೀತಿಯ ಚಾಲೆಂಜು, ಸವಾಲುಗಳು ಎದುರಾಗ್ತಾ ಇರ್ತವೆ.
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಬಿಎಸ್ ಚಂದನ್ ಅವರು, ನಾನು ಓದಿದ ಶಾಲೆಯಲ್ಲಿ ನನ್ನನ್ನು ಅಭಿನಂದಿಸುತ್ತಿರುವುದಕ್ಕೆ ಧನ್ಯವಾದವನ್ನು ತಿಳಿಸಿ, ನನ್ನ ಈ ಸಾಧನೆಗೆ ನಮ್ಮಣ್ಣ ಹಾಗೂ ತಾಯಿಯವರ ಬೆಂಬಲ ಅತಿ ಹೆಚ್ಚು. ಮಕ್ಕಳು ತಮ್ಮಿಚ್ಛೆಯ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಲು ಪ್ರೋತ್ಸಾಹ ನೀಡಿ ಅಂತ ಪೋಷಕರಲ್ಲಿ ನಿಮ್ಮ ಮಕ್ಕಳು ಯಾವ ಯಾವ ಹುದ್ದೆಗೆ ಹೋಗಬೇಕು ಅವರಿಗೆ ಪ್ರೋತ್ಸಾಹ ನೀಡಿ ಅಂತ ಕಿವಿಮಾತು ಹೇಳಿದರು.
ಜೀವನದಲ್ಲಿ ಈಗ ಸರ್ಕಾರಿ ಕೆಲಸ ಅಥವಾ UPSC ಇದೇ ಅಷ್ಟೇ ಅಲ್ಲ, ಜೀವನದಲ್ಲಿ ನಿಮ್ಮ ಮಕ್ಕಳು ಏನಾದರೂ ಮಾಡಲಿ, ಅಂದರೆ ಒಂದು ಉದ್ದೇಶ ಇಟ್ಕೊಂಡು ಒಂದು ಒಳ್ಳೆಯ ಕೆಲಸ ಯಾವ ಫೀಲ್ಡಲ್ಲಾದರೂ ಮಾಡಲಿ, ಅವರಲ್ಲಿ ಒಂದು ಕಲೆ ಇದೆಯಾ ಅಥವಾ ಒಂದು ಸ್ಪೋರ್ಟ್ಸ್ ಯಾವ್ದಾರ ಕ್ರೀಡೆಯಲ್ಲಿ ಅವ್ರು ಚೆನ್ನಾಗಿ ಆಡ್ತಾರಾ ಅದನ್ನು ಸಪೋರ್ಟ್ ಮಾಡಿ, ಯಾವ್ದಾರ ಅವ್ರ ಸಂಗೀತದಲ್ಲಿ ಆಸಕ್ತಿ ಇದೆಯಾ ಸಪೋರ್ಟ್ ಮಾಡಿ. ಅಂದರೆ ಎಲ್ಲರೂ ಓದಲೇಬೇಕು, ಎಲ್ಲರೂ ಬರೀ ಮಾರ್ಕ್ಸ್ ತಗೊಬೇಕು, ಎಲ್ಲರೂ ಗೌರ್ಮೆಂಟ್ ಜಾಬ್ಗೆ ಹೋಗಬೇಕು ಅನ್ನೋದನ್ನ ನಿಮ್ಮ ಮನಸ್ಸಲ್ಲಿ ಇಟ್ಕೊಬೇಡಿ. ಅವರಲ್ಲಿ ಏನಿದೆ ಕಲೆ, ಅವರಲ್ಲಿ ಏನಿದೆ ಆ ಕಲೆಯನ್ನು ಗುರುತಿಸಿ ನೀವು ಅದಕ್ಕೆ ಸಪೋರ್ಟ್ ಮಾಡ್ತಾ ಬನ್ನಿ. ಆ ಫೀಲ್ಡಲ್ಲಿ ಅವ್ರು ಬೆಳೆಯೋ ಥರ ನೀವು ಬೆನ್ನೆಲುಬಾಗಿ ನಿಂತ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಎಲ್ಲರಲ್ಲೂ ಕೇಳ್ಕೊಳ್ತೇನೆ.
ಹಲಗೂರು ಸಬ್ ಇನ್ಸ್ಪೆಕ್ಟರ್ ಬಿ ಮಹೇಂದ್ರ ಅವರು ಮಾತನಾಡಿ, ಶಿಕ್ಷಣದಿಂದ ಮಾತ್ರ ಯಾವುದೇ ಸಾಧನೆ ಮಾಡೋದಕ್ಕೆ ಸಾಧ್ಯ ಎಂಬುದಕ್ಕೆ ಚಂದನ್ ಅವರು ಒಂದು ಸಾಧನೆ ಎಂದರು.
ಸರ್ಕಾರಿ ಸೇವೆಯಲ್ಲಿ ಅತ್ಯುನ್ನತ ಸೇವೆ ಅಂದ್ರೆ UPSC clear ಮಾಡಿ ಹುದ್ದೆ ತಗೊಳ್ಳೋಂಥದ್ದು ಇರುತ್ತೆ. ನಮ್ಮ ನಾಗರಿಕ ಸೇವೆಯಲ್ಲಿ ಅತ್ಯುನ್ನತ ಸೇವೆ.
ಈ ಒಂದು ಅತ್ಯುನ್ನತ ಸೇವೆಯ ಸೆಲೆಕ್ಟ್ ಆಗಿರುವಂತದ್ದು ಚಂದನ್ ಅಂದ್ರೆ ಇದು ರಾಷ್ಟ್ರ ಮಟ್ಟದ ಸಾಧನೆ ಅಂತ ನಾನು ಬಣ್ಣಿಸ್ತೇನೆ.
ಇದೇ ವೇಳೆ ಚಂದನ್ ಹಾಗೂ ಅವರ ಅಣ್ಣ ಮತ್ತು ತಾಯಿ ಅವರನ್ನ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಗದೀಶ್, ರಾಜು, ರವಿಕುಮಾರ್, ಶಿವಲಿಂಗಯ್ಯ, ರವಿ ಬುರ್ಜಿ, ಪ್ರವೀಣ್, ಪ್ರಭಾಕರ್, ಕೃಷ್ಣ, ಬಸವರಾಜು, ಮಹದೇವ ಪ್ರಸಾದ್ ಹಾಗೂ ಗ್ರಾಮಸ್ಥರು ಹಾಜರಿದ್ದರು.